ಈ ಸಾಫ್ಟ್ ಡ್ರಿಂಕ್ಸ್, ಕೂಲ್ ಡ್ರಿಂಕ್ಸ್ನ ಭರಾಟೆಯ ಮಧ್ಯೆ ನಾವು ನಮ್ಮ ಟ್ರೆಡಿಷನಲ್ ಡ್ರಿಂಕ್ಸ್ ಅಂತೆಲ್ಲ ಏನಿತ್ತಲ್ಲ, ಅದನ್ನು ಹೆಚ್ಚು ಕಡಿಮೆ ಮರ್ತಿದ್ದೇವೇನೋ ಅಂತ ಅನಿಸುತ್ತೆ. ವಿಶ್ವ Kundapura ಕನ್ನಡ ದಿನದ ಪ್ರಯುಕ್ತ ಬ್ಯಾಂಗ್ಳೂರಿನಲ್ಲಿ Kundapura ಹಬ್ಬ ಅಂತ ಭಾಳ ಜೋರಾಗಿ ನಡೀತಾ ಇದೆ. ಇಲ್ಲಿ ತುಂಬ ಸ್ಟಾಲ್ಸ್ಗಳೆಲ್ಲ ಇದೆ. ತುಂಬ ವಿಶೇಷವಾಗಿ ಕಾಣಿಸ್ತಾ ಇದೆ ಸ್ಟಾಲ್. ಯಾಕೆ ಅಂತಂದರೆ ಈ ಸಾಫ್ಟ್ ಡ್ರಿಂಕ್ಸ್, ಕೂಲ್ ಡ್ರಿಂಕ್ಸ್ನ ಭರಾಟೆಯ ಮಧ್ಯೆ ನಾವು ನಮ್ಮ ಟ್ರೆಡಿಷನಲ್ ಡ್ರಿಂಕ್ಸ್ ಅಂತೆಲ್ಲ ಏನಿತ್ತಲ್ಲ, ಅದನ್ನು ಹೆಚ್ಚು ಕಡಿಮೆ ಮರ್ತಿದ್ದೇವೇನೋ ಅಂತ ಅನಿಸುತ್ತೆ. ನಮ್ಮ ಊರಿನಲ್ಲಿ ಸಿಗ್ತದೆ, ಮಂಗಳೂರು, ಉಡುಪಿ, Kundapura ಮತ್ತು ಉತ್ತರ ಕನ್ನಡ ಭಾಗದಲ್ಲಿ ಇಂಥ ಡ್ರಿಂಕ್ ನೋಡೋದಕ್ಕೆ ಸಿಕ್ಕರೂ ಕೂಡ ಮೇ ಬಿ ನಮ್ಮ ಈ ನಗರಗಳಲ್ಲಿ, ಶಹರಗಳಲ್ಲಿ ಇದು ನೋಡೋದಕ್ಕೆ ಸಿಗೋದು ಭಾಳ ಕಡಿಮೆ. ನೋಡಿ, ತುಂಬ ತುಂಬ ಚೆನ್ನಾಗಿದೆ ಇದು. ಹೆಲ್ತ್ ಕಾನ್ಷಿಯಸ್ ಆಗಿರೋರು ಇದನ್ನು ಕನ್ಸ್ಯೂಮ್ ಮಾಡ್ತಾರೆ. ಈ ಸ್ಟಾಲ್ನ ಹಾಕಿದವರು ಇವರು ಓನರ್ ಇಲ್ಲಿದ್ದಾರೆ. ನಮಸ್ಕಾರ ಸರ್, ನಿಮ್ಮ ಹೆಸರು?
ವಿನಯ್ ಅಂತ, ಎಸ್ ಎನ್ ಎಸ್ ಕ್ಯಾಟ್ರಿಂಗಿಂದ.
ಹ್ಮ್ ವಿನಯ್ ಅವರೇ, ರಸಾಯನ, ಪುನರ್ಪುಳಿ, ರಾಗಿ ಜ್ಯೂಸ್, ತಂಪಿನ ಜ್ಯೂಸ್, ಎಳ್ಳು ಜ್ಯೂಸ್ ಮತ್ತು ಹೆಸರು ಜ್ಯೂಸ್, ಇದೆಲ್ಲನೂ ನ್ಯಾಚುರಲ್ ಜ್ಯೂಸ್. ಇದು ಇದು ಇದನ್ನ ಕನ್ಸ್ಯೂಮ್ ಮಾಡೋದ್ರಿಂದ ಆರೋಗ್ಯಕ್ಕೆ ಯಾವ ಥರ ಬೆನಿಫಿಟ್ ಅಂತ?
ಹಳೇದನ್ನು ಹಳೆ ಕಾಲದನ್ನ ಎಲ್ಲ ಜನ ಮರ್ತ್ಬಿಟ್ಟಿದ್ದಾರೆ.
ಹ್ಮ್
ಎಲ್ಲ ಮನೇಲಿ ಈಗ ತಂಪಾಗಲಿಕ್ಕೆ ಬಾಡಿಗೆಲ್ಲ ಮನೇಲೆಲ್ಲ ಹಳೆ ಕಾಲದ ಅಜ್ಜಿದೀರು ಹೆಸರು ರುಬ್ಬಿ ಕೊಡೋದು, ಮಕ್ಳಿಗೆ ಕಡ್ದು ಕೊಡೋದು, ರಾಗಿ ಕಡ್ದು ಕೊಡೋದು ಅಂತ ಈ ಥರ.
ಹೌದು. ಹ್ಮ್
ಇವಾಗೆಲ್ಲ ಹೆಂಗಾಗಿದೆ ಅಂದರೆ ಕೋಲ್ಡು ಜನ್ರೇಷನ್ ಚೇಂಜ್ ಆದಂಗೆ ಇವರೆಲ್ಲ seven up, Fanta, cool drinks ಈ ಥರ ಬೇರೆ ಥರ ಹೋಗ್ಬಿಟ್ಟಿದ್ದಾರೆ.
ಹ್ಮ್ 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 ಓಕೆ.
ಇದು ಹಳೇದೆಲ್ಲ ಮರ ಮರೆ ಮಾಚಿ ಹೋಗ್ತಾ ಇದೆ. ಅದಕ್ಕೋಸ್ಕರ ನಮ್ಮೂರ ಹಬ್ಬ Kundapura ಕನ್ನಡ ಹಬ್ಬ, ಹಬ್ಬದ ದಿನ ಹಬ್ಬದ ಸೊಡ ಸೊಬಗಿರಲಿ ಅಂದ್ಬಿಟ್ಟು ನಾವು ಅದೇ ಸ್ಟೈಲಲ್ಲಿ ಹಳ್ಳಿಯಲ್ಲಿ ನಮ್ಮ ಹಿಂದೆ ಸಂಪ್ರದಾಯ ಏನು ಮಾಡ್ತಾಯಿದ್ರು ಹಳ್ಳಿಗಳಲ್ಲಿ ಅದೇ ಜ್ಯೂಸನ್ನ ನಾವು ಇವತ್ತು ಇಲ್ಲಿ ಮಾಡ್ತಾಯಿದ್ದೀವಿ.
ಹ್ಮ್ ಹ್ಮ್
ಬಾಡಿಗೆ ತಂಪಾಗಲಿಕ್ಕೆ ಒಂದೊಂದೇ ಒಂದೊಂದು ಜ್ಯೂಸು ಒಂದೊಂದು ವಿಶೇಷತೆ ಇರ್ತದೆ.
ಯಾವ ಥರ, ಏನೇನು ವಿಶೇಷತೆ ಅದನ್ನ ಹೇಳ್ಬಿಡಿ.
ವಿಶೇಷತೆ ಅಂದರೆ ನಿಮ್ಗೆ ಇವಾಗ ಶುಗರ್ ಇವಾಗ ಶುಗರ್ ಎಲ್ ಕಂಟೆಂಟು ಎಲ್ಲದರಲ್ಲೂ ಹಾಕಲ್ಲ, ಬೆಲ್ಲದಿಂದ ಮಾಡ್ತೀವಿ. ರಾಗಿ ಬಾಯರ್ ಆಗ್ಬೋದು, ಹೆಸ್ರು ಆಗ್ಬೋದು, ಮತ್ತು ಎಳ್ಳು ಬಾಯರ್ ಆಗ್ಬೋದು, ಅದೆಲ್ಲ ಬೆಲ್ಲ ಯೂಸ್ ಮಾಡಿ ಮಾಡೋದು ಆರ್ಗ್ಯಾನಿಕ್ಕು.
ಓಕೆ.
ಮತ್ತು ಇದು ಪುನರ್ಪುಳಿ ಬಂದ್ಬಿಟ್ಟು ನಿಮ್ಮ ಕೇಳಿದ್ದೀರ, ಕೋಕಂ ಹಣ್ಣು, ಅದು ತುಂಬ ಒಳ್ಳೆಯದು, ಪಿತ್ತಕ್ಕೆ ಒಳ್ಳೆಯದು ಹಣ್ಣು ಅದು. ಅದನ್ನು ಬೆ ಸಕ್ಕರೆ ಹಾಕಿ ಮಾಡ್ತೀವಿ. ರಸಾಯನ ನ್ಯಾಚುರಲ್ಲೇ ಇಲ್ಲೆಲ್ಲೂ ಸಿಗಲ್ಲ.
ಹ್ಮ್
ಸೊ ರಸಾಯನ ಒಂದು ಗೋಡಂಬಿ ಎಲ್ಲ ಮಿಕ್ಸ್ ಮಾಡಿ ರಸಾಯನ ಒಂದು ತುಂಬ ಹೆಲ್ತಿಯಾಗಿರುತ್ತೆ. ಮತ್ತು ಒಂದು ಫುಡ್ಡು ಇವಾಗ ಊಟ ಮಾಡೋ ಬದಲು ಒಂದು ಲೋಟ ರಸಾಯನ ಕುಡಿದ್ರೆ ಒಂದು ಏನೋ ಒಂದು ತಂಪಾಗಿರುತ್ತೆ ಬಾಡಿಗೆ.
ಅಲ್ವಾ?
ಮತ್ತು ತಂಪಿನ ಬೀಜ ಪೊಲ್ಯಾಡ್ ನೋ ಕೇಳಿರ್ತೀರ, ಅದು ತಂಪಿನ ಬೀಜನೂ ಅಷ್ಟೇ ಬಾಡಿಗೆ ಹೀಟ್ನ ಎಳೀತದೆ, ಅಬ್ಸರ್ವೇಷನ್ ಮಾಡಿ ಬಾಡಿಗೆ ತುಂಬ ಒಳ್ಳೆಯದು.
ಓಕೆ. ನಿಮ್ಮ ಸ್ಟಾಲಿಗೆ ತುಂಬ ಜನ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದ್ದಾರಲ್ವಾ?
ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ ಪ್ರತಿ ಸಲನೂ, ಈ ಸಲನೂ ಹಾಕಿದ್ದೀವಿ. ಇನ್ನು ನಮ್ಮ Kundapura ಜನ ಬಂದು ಇವತ್ತು ಏನು ಹೇಳ್ತಾರೆ ಅಂತ ನೋಡಬೇಕು. ಈಗ ಆಲ್ರೆಡಿ ಬೆಳಗ್ಗೆಯಿಂದ ಏನು ನಮಗೆ ಒಳ್ಳೆ ಗುಡ್ ನ್ಯೂಸ್ ಗುಡ್ ಇದೆ ಎಲ್ಲ ಕಡೆ, ಎಲ್ಲರೂ ಅಪ್ಡೇಟ್ ಮಾಡಿದ್ದಾರೆ.
ಓಕೆ. ಅಲ್ವಾ? ಓಕೆ
ಖಂಡಿತ ಮುಂದೆ ಇನ್ನೂ ಚೆನ್ನಾಗಿ ಮಾಡೋಣ.
ಓಕೆ. ನೋಡಿ ವೀಕ್ಷಕರೇ, ಮಕ್ಕಳು ಸಹಿತ ಎಷ್ಟು ಖುಷಿಯಿಂದ ಇದನ್ನ ಕುಡಿತಾ ಇದ್ದಾರೆ ನೋಡಿದ್ರ. ನಾವು ಅವರಿಗೆ ಕೋಕ್, ಥಮ್ಸ್ ಅಪ್, ಪೆಪ್ಸಿ ಇತ್ಯಾದಿಗಳನ್ನೆಲ್ಲ ಕೊಡೋದಕ್ಕಿಂತ ಇಂಥದ್ದನ್ನು ಕೊಟ್ಟರೆ ಇದು ಕೂಲ್ ಡ್ರಿಂಕು ಆಗುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಸೊ Kundapura ಕನ್ನಡ ಹಬ್ಬದಲ್ಲಿ ನೀವು ಇಲ್ಲಿಗೆ ಬಂದರೆ ಈ ಸ್ಟಾಲಿಗೆ ಖಂಡಿತ ವಿಸಿಟ್ ಮಾಡಿ.